ಕಳೆದ ಏನು ಆರ್ ಟಿ ನಗರದಲ್ಲಿ ಕಾರ್ಯಕ್ರಮ ಮಾಡಿದಂಥ ಸಂದರ್ಭದಲ್ಲಿ ಪ್ರೊಫೆಸರ್ ಕೃಷ್ಣೇಗೌಡ ಸರ್ ಗುರುಗಳ ಜೊತೆಯಲ್ಲಿ ಕಾರ್ಯಕ್ರಮ ಮಾಡಿದಂಥ ಸಂದರ್ಭದಲ್ಲಿ ಪೂಜ್ಯರನಿಗೆ ಆಹ್ವಾನ ಇದ್ದಿದ್ದಕ್ಕೆ ಮತ್ತೊಮ್ಮೆ ನಾನು ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ ಪರಮ ಪೂಜ್ಯರಿಗೆ ನೇರವಾಗಿ ಹಾಸ್ಯಕ್ಕೆ ಬರ್ತೀನಿ ನಮ್ಮ ಸಂಘಕ್ಕೆ ಒಂದು ಜ್ವರದ ಚಪ್ಪಾಳೆ ಕೊಡಬೇಕಂತ ವಿನಂತಿ ಮಾಡಿಕೊಳ್ತೀನಿ ನಮ್ಮ ಸಂಘಕ್ಕೆ ನೀವು ಚಪ್ಪಾಳೆ ಓಡಿದ್ರಿ ನಮ್ಮ ಸಂಘ ಯಾವುದಂತ ಬಹಳ ಮಂದಿಗೆ ಗೊತ್ತಿಲ್ಲ ಯಾರು ತಿಳಿಯ ಒಳಗೆ ಕೂದಲಿಲ್ಲ ಅವರೆಲ್ಲ ನಮ್ಮ ಸಂಘದವರು ಎಲ್ಲೆಲ್ಲಿ ಲೈಟ್ಗೆ ಮಿರಿ ಮಿರಿ ಮಿನ್ಸ್ತಾ ಇದ್ದಾರೆ ಅವರೆಲ್ಲ ನಮ್ಮ ಸಂಘದ ಸದಸ್ಯರು ನಮ್ಮ ತರ ಇರ್ತಕ್ಕಂಥವ್ರು ನಮ್ಮ ಸಂಘದ ಸದಸ್ಯರಾದ್ರೆ ಇನ್ನು ಕೆಲವ್ರು ನೋಡ್ಬೇಕ್ರಿ ಇಲ್ಲಿ ಕೂದಲೋಗ್ಬಿಟ್ಟಿರ್ತಾವ ನಮ್ಮನೆ ಸೂರ್ಯಕಾಂತ ತಂಗ್ ಆಗ್ಬಿಟ್ಟಿರ್ತದ ಅವರು ನಮ್ಮ ಸಂಘದ ಖಜಾಂಚಿಗಳು ಇನ್ನು ಕೆಲವ್ರು ನೋಡ್ಬೇಕ್ರಿ ಇಲ್ಲಿಂದ ತಗೊಂಡು ಕೂದ್ಲಿಂಗ್ ಹಾಕಿದ ಚಪ್ಪರ ಕಟ್ಟಿಂಗ್ ಅಂತ ಅದಕ್ಕೆ ಅವರು ನಮ್ಮ ಸಂಘದ ಕಾರ್ಯದರ್ಶಿಗಳು ಯಾರಾದರೂ ನಮ್ಮ ಸಂಘಕ್ಕೆ ಸೇರ ಬಯಸುವರಿದ್ದಲ್ಲಿ ಕಾರ್ಯಕ್ರಮ ಮುಗಿದ ನಂತರ ಒಬ್ಬೊಬ್ಬರಾಗಿ ಸಾಲಾಗಿ ಬಂದು ತಮ್ಮ ತಲೆಗಳನ್ನು ಈ ರೀತಿಯಾಗಿ ತೋರಿಸಿ ಅರ್ಜಿಗಳನ್ನು ಪಡೆಯತಕ್ಕದ್ದು ನಾವು ನಮ್ಮ ಮೇಲೆ ಹಾಸ್ಯ ಮಾಡ್ಕೊಳ್ತೀವಲ್ಲ ಸ್ನೇಹಿತರೆ ಆದರೆ ನಮ್ಮ ಸಂಘದವ್ರಿಗೆ ಬಹಳ ಖುಷಿ ಆಗದ್ ಯಾವಾಗ ಅಂದ್ರೆ ಮಳೆ ಬಂದಾಗ್ರಿ ಕೊಟ್ರೇಶ್ ಅವ್ರಿಗೆ ಮಳೆ ಬಂದಾಗ ನಿಮಗೆ ಯಾಕ್ರಿ ಖುಷಿ ಏನು ಸುಖರಿ ಅದು ಮೇಲಿಂದ ಮಳೆ ಹನಿ ಬಿದ್ಕೊಳ್ಳಿ ಟಪ್ ಅಂತ ಬಿದ್ಕೊಳ್ಳಿ ಟಣ್ಣಂತ ಸೌಂಡ್ ಬರ್ತರಿ ಹಾ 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 ಕೋಟಿ ರೂಪಾಯಿ ಕೊಟ್ಟರು ಬಹಳಷ್ಟು ಮಂದಿ ಕೂದ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ ನಮ್ದು ಏನಿಲ್ಲ ಡೈರೆಕ್ಟ್ ಟಪ್ ಟಣ್ಣ ಆಹಾ ಮಜಾನೇ ಬೇರೆ ರೀ ಮಳೆ ಹನಿ ಬೀಳಿ ಬೇಡ ಅಂತ ಹೇಳಂಗಿಲ್ಲ ಸ್ನೇಹಿತರೆ ಆದ್ರೆ ಆಲಿಕಲ್ಲ ಮಾತ್ರ ಬೆಳಬಾರ್ದು ನಮ್ಗೆ ನೋಡ್ರಿ ನಿಮ್ಗೆ ಎಷ್ಟು ಆನಂದ ಆಗಿರ್ಬೇಕು ಹೌದಾ ನಾವು ನಮ್ಮ ಮೇಲೆ ಹಾಸ್ಯ ಮಾಡಿಕೊಂಡ್ರೆ ನಿಮ್ಗೆ ಎಷ್ಟು ಖುಷಿ ಆಗುತ್ತೆ ಅದಕ್ಕೆ ಸ್ನೇಹಿತರೆ ಇದೆ ಎಂದು ಮೆರೆಯ ಬೇಡ ಇದೆ ಎಂದು ಮೆರೆಯ ಬೇಡ ಇಲ್ಲ ಎಂದು ಕೊರಗ ಬೇಡ ಒಂದೇ ತರ ಇದ್ದರೆ ಬಹಳ ಜೀವನ ಬಹಳ ಚೆನ್ನಾಗಿರುತ್ತೆ ಅದಕ್ಕೆ ಎಲ್ಲ ರಂಗದಲ್ಲಿ ಕೂಡ ನಾವು ಹಾಸ್ಯಗಳನ್ನ ನಾವು ಕಾಣಬಹುದು ಸ್ನೇಹಿತರೆ ಇತ್ತೀಚಿಗೆ ಬಂದ್ರೆ ಕಟ್ಟಿಂಗ್ ಕೊಡ್ರಿ ಏನು ಅನಾಹುತ ಕಟ್ಟಿಂಗ್ ಕೊಡ್ರಿ ನಾನು ಒಬ್ಬ ಹುಡುಗನ್ ಕೇಳಿದೆ ತಮ್ಮ ಯಾವ್ದಲ್ಲಿ ಕಟ್ಟಿಂಗು ಒಂದೆ ಎಬ್ಬುಲಿ ಇರೋ ತಮ್ಮ ಈ ಕಡೆ ಒಬ್ಬರು ರೀ ತಮ್ಮ ನಿಂದ್ಯಾದಲ್ಲಿ ಕಟ್ಟಿಂಗು ಒಂದೆ ರಾಜ ಹುಲಿ ಇವ್ರು ಇವರಿಬ್ಬರು ಸೇರಿಕೊಂಡು ವಾಪಸ್ ಹಣ ನಿಂದಾದ ಹಣ ಕಟ್ಟಿಂಗ್ ಅನ್ನಲ್ಲ ನನಗೆ ಅವರಿಬ್ಬರು ನಾನು ಸೇರಿಕೊಂಡು ವಾಪಸ್ ನಾನು ಕೇಳಿದರೆ ನಂದು ಕಟಿಂಗ್ ಅಂತ ನಾನು ಹೇಳ್ಬೇಕ್ರೆ ಅವರಿಗೆ ನನ್ನ ಪುಣ್ಯರೇ ರೇ ಅವತ್ತು ಅದಕ್ಕೆ ಸ್ನೇಹಿತರೆ ನಾವು ನಮ್ಮ ಮೇಲೆ ಹಾಸ್ಯಗಳನ್ನು ಮಾಡ್ಕೊಳ್ತೀವಿ ನಾನು ಕೆಲವರು ಪ್ರಶ್ನೆಗಳು ಕೇಳ್ತೀನಿ ನೇರವನ್ನ ನನಗೆ ಉತ್ತರ ಕೊಡ್ಬೇಕು ನೀವೆಲ್ಲ ಎಲ್ಲ ದಾನಗಳಲ್ಲಿ ಶ್ರೇಷ್ಠವಾದ ದಾನ ಯಾವುದು ಎಲ್ಲ ದಾನಗಳಲ್ಲಿ ಶ್ರೇಷ್ಠವಾದ ದಾನ ಇಲ್ಲಿ ನೇತ್ರ ತಜ್ಞರಿದ್ದರೆ ನೇತ್ರದಾನ ಬಹಳ ಇಂಪಾರ್ಟೆಂಟ್ ಎಲ್ಲ ದಾನಗಳಲ್ಲಿ ಶ್ರೇಷ್ಠವಾದ ದಾನ ನೇತ್ರದಾನ ಎಲ್ಲ ದಾನಗಳಲ್ಲಿ ಮತ್ತೊಂದು ಶ್ರೇಷ್ಠವಾದ ದಾನ ವಿದ್ಯಾದಾನ ಪೂಜ್ಯರು ಕೊಡ್ತಾ ಇದ್ದಾರೆ ಎಲ್ಲ ದಾನಗಳಲ್ಲಿ ಶ್ರೇಷ್ಠವಾದ ದಾನ ವಿದ್ಯಾದಾನ ಎಲ್ಲ ದಾನಗಳಲ್ಲಿ ಮತ್ತೊಂದು ಶ್ರೇಷ್ಠವಾದ ದಾನ ಎಲ್ಲ ದಾನಗಳಲ್ಲಿ ಮತ್ತೊಂದು ಶ್ರೇಷ್ಠವಾದ ದಾನ ಕನ್ಯಾದಾನ ಯಾರಪ್ಪ ಪುಣ್ಯಾತ್ಮ ನೋಡ್ರಿ ದುಶ್ಮನ್ ಕಹ ಅಂದ್ರೆ ಬಗಲ್ ಮೇಂತೆ ಸೈಲೆಂಟ್ ಆಗಿ ಓದ್ಬಿಡ್ತಾರೆ ಅವರು ಎಲ್ಲ ದಾನಗಳಲ್ಲಿ ಶ್ರೇಷ್ಠವಾದಾನ ಕನ್ಯಾದಾನಂತೆ ಪುಣ್ಯಾತ್ಮ ಯಪ್ಪ ಎಲ್ಲಿ ದೀಪದಂತೆ ಆ ಎಂತೆ ಸಿದ್ಧರು ನಮಗೆ ಸ್ನೇಹಿತರೆ ಎಲ್ಲ ದಾನಗಳಲ್ಲಿ ಶ್ರೇಷ್ಠವಾದಾನ ಕನ್ಯಾದಾನ ಎಲ್ಲ ದಾನಗಳಲ್ಲಿ ಮತ್ತೊಂದು ಶ್ರೇಷ್ಠವಾದ ದಾನ ಮೈದಾನ ನನ್ನ ಕೈ ನನ್ನ ತಲೆ ಮೇಲೆ ಹೋದ್ರೆ ಮೀಯಾ ಖುಷಿ ಅಥವಾ ನನಗೆ ಅರ್ಥ ಆಗಲಿಲ್ಲ ಒಂದು ಮನೆ ಮೈದಾನ ಕಣ್ಣ ಕಾಣ್ತದೆ ನಿಮಗೆ ಹೋದ ಎಲ್ಲ ದಾನಗಳಲ್ಲಿ ಮತ್ತೊಂದು ಸರ್ವಶ್ರೇಷ್ಠವಾದ ದಾನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬರೆದಂಥ ಸಂವಿಧಾನ ಶ್ರೇಷ್ಠ ದಾನ ಸ್ನೇಹಿತರೆ ಎಲ್ಲ ದಾನಗಳಲ್ಲಿ ಶ್ರೇಷ್ಠವಾದ ದಾನ ಎಲ್ಲ ದಾನಗಳಲ್ಲಿ ಮತ್ತೊಂದು ಸರ್ವಶ್ರೇಷ್ಠವಾದ ದಾನ ಈ ದೇಶಕ್ಕಾಗಿ ಒಬ್ಬ ಯೋಧ ಇಡೀ ತನ್ನ ದೇಹವನ್ನು ಬಲು ದನ್ನು ಕೊಡ್ತಾನೆ ಸ್ನೇಹಿತರೆ ಅದು ನಿಜವಾದ ದಾನ ಅಂತಹ ಯೋಧರಿಗೆ ನಾವೆಲ್ಲರೂ ಅಭಿನಂದನೆ ಸಲ್ಲಿಸಿರ್ತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನ ಇಲ್ಲಿಗೆ ಮುಗಿಸಲ್ಲ ಈಗ ಪ್ರಾರಂಭಿಸ್ತಿದ್ದೀನಿ ನಾನು ಹೇಳುವಂಥ ಹಾಸ್ಯ ನಿಮಗೆ ಅರ್ಥ ಆದರೆ ಚಪ್ಪಾಳೆ ತಟ್ರಿ ನಾನು ಹೇಳುವಂಥ ಹಾಸ್ಯ ನಿಮಗೆ ಅರ್ಥ ಆದರೆ ಚಪ್ಪಾಳೆ ತಟ್ರಿ ಅರ್ಥ ಆಗಲಿಲ್ಲ ಅಂದರೆ ಇನ್ನೂ ಜೋರಾಗಿ ಚಪ್ಪಾಳೆ ತಟ್ರಿ ಅಂತ ನಾನು ಹೇಳೋದಿಲ್ಲ ಬೇಕಾದಷ್ಟು ಹಾಸ್ಯ ಪ್ರಸಂಗ ನಮ್ಮ ಜೀವನದ ಸಿಗ್ತಾ ಹೋಗ್ತಾ ಸ್ನೇಹಿತರೆ ಇತ್ತೀಚೆಗೆ ಒಳಗೆ ಬರ್ತಕ್ಕಂಥ ಅಡ್ವರ್ಟೈಸ್ಮೆಂಟ್ ನಾವು ನೋಡ್ತಿದ್ದೀವಿ ಏನು ಅನವದ ಅಡ್ವರ್ಟೈಸ್ಮೆಂಟ್ ಬರಕ್ಕೆ ಶುರು ಶುರುವಾಗಿಯವ್ರಿ ನೀವು ತುಂಬಾ ತಪ್ಪಾಗಿದ್ದೀರಳಗಾಗ ಬೇಕೆ ನ್ಯೂಟ್ರಿ ಸ್ಲಿಮ್ ಆಯುರ್ವೇದಿಕ್ ಟಾಣಿ ಕುಡಿಯಿರಿ ಅಂತ ಬಂತು ಏನೋ ಒಂದು ಅಡ್ವರ್ಟೈಸ್ಮೆಂಟ್ ಬಂತು ಸ್ನೇಹಿತರೆ ನೀವು ತುಂಬಾ ತಪ್ಪಾಗಿದ್ದೀರಾ ತೆಳ್ಳಗಾಗ ನ್ಯೂಟ್ರಿ ಸ್ಲಿಮ್ ಆಯುರ್ವೇದಿಕ್ ಟಾಣಿ ಕುಡಿರಿ ಅಂತ ಬಂತು

ನೋಡ್ರಿ ನಿಮಗೆ ಎಷ್ಟು ಎಫೆಕ್ಟ್ ಆಗ್ತದೆ ನನಗೆ ಅರ್ಥ ನನಗೆ ನೀವು ಬೊಕ್ಕಿಲ್ಲ ಕೂಡ ಟಿವಿಗೆ ಕಲ್ತು ನನಗೆ ನಾನು ಯಾಕೆ ಟಿವಿ ಕಲ್ತೊಂಡಿಲ್ಲ ಅಂದ್ರೆ ಟಿವಿನ ದುಡ್ಡು ಕೊಡ್ತೀವಿ ಒಂದೇ ಒಂದು ಕಾರಣಕ್ಕೆ ಅವತ್ತು ಕೈ ಬಿಟ್ಟು ನಾನು ಇಲ್ಲಾಂದ್ರೆ ಟಿವಿನ ಕೈಗೊಳ್ಳಿದ್ದು ನೀವೆಲ್ಲ ಪ್ರಶ್ನೆ ಮಾಡ್ಬೋದು ಕೊಟ್ರೇಶ್ ಅವರೇ ಆ ಎಣ್ಣೆ ಹಚ್ಕೊಂಡ್ರೆ ಕೂದಲು ಬರ್ತವಲ್ಲ ಹೇಳಿ ನಮ್ಮ ಅಪ್ಪಲ್ರಿ ನನ್ನ ನಮ್ಮನ ಮೇಲೆ ಆನೆ ಮಾಡಿ ಹೇಳ್ತೀನಿ ಸುಡುಗಾಡಿಗೋದ ಹೆಣ ಅಷ್ಟೇ ತೆಲೆಗಳಿಂದ ಹೋಗಿರೋ ಕೂದಲು ಯಾವತ್ತು ವಾಪಸ್ ಬಂದರೆ ಇತಿಹಾಸನೇ ಇಲ್ಲ ಸ್ನೇಹಿತರೆ ದುಡ್ಡು ಬರುತ್ತೆ ಹೋಗುತ್ತೆ ಅಧಿಕಾರ ಬರುತ್ತೆ ಹೋಗುತ್ತೆ ಬಂಗಾರ ಬರುತ್ತೆ ಹೋಗುತ್ತೆ ಸತ್ಯ ಯಾವುದಂದ್ರೆ ಹೊಟ್ಟೆ ಬರುತ್ತೆ ಹೋಗಲ್ಲ ಕೂದಲು ಹೋಗುತ್ತೆ ಬರಲ್ಲ ಇಷ್ಟೇ ಲಾಜಿಕ್ ಹೌದಾ ಅದೇನಿರಲಿ ಸ್ನೇಹಿತರೆ ನನಗೆ ಕೊಟ್ಟಂತ ಸಮಯ ಕೇವಲ ಹದಿನೆಂಟು ನಿಮಿಷ ಹದಿನೆಂಟು ನಿಮಿಷದಲ್ಲಿ ನಿಮ್ಮನ್ನು ಹೇಗೆಲ್ಲ ನಾನು ಕರ್ಕೊಂಡು ಹೋಗ್ಬೋದು ಹಾಸ್ಯಗಳಿಗೆ ಹಾಡುಗಳನ್ನು ಕೇಳಿದ್ರೆ ಬಹಳ ಖುಷಿ ಆಗ್ತಕ್ಕಂಥ ಹಾಡುಗಳು ಕೇಳಿಸ್ತಾ ಇದ್ದೀವಿ ಮೊದಲೆಲ್ಲ ಜಗವಿ ದುಜಾಣ ಚೆಲು ಬಿ ನತಾಣ ಗೆಲ್ಲೆಲ್ಲೋ ರಸದೋತಾಣ ನಿನಗೆಲ್ಲೆಲ್ಲೋ ರಸದೌತ ತಾಗ ಮಹಿಮನ ಮರೆ ಮರೆತಾಗ ನಗು ನಗು ತಾನಲೀನಲಿ ಏನೇ ಆಗಲಿ ತೊಟ್ಲಗೆ ಹಾಕಿ ತೆಗೆದು ಹಾಡುಗಳು ಸ್ನೇಹಿತರೆ ಎಲ್ಲೇ ಇರು ಹೇಗೆ ಇರು ಎಂದೆಂದು ಮನದಲ್ಲಿ ನೀ ತುಂಬಿರು ನನ್ನಾಸೆನೂರು ಹೂವಾಗಿ ನಗಲು ಹೂಮಾಲೆ ಮಾಡಿ ನಿನಗೆಂದೆ ತೆರಲು ಎಂತಹ ಅದ್ಭುತ ಸಾಹಿತ್ಯಗಳು ಸ್ನೇಹಿತರೆ ಇತ್ತೀಚೆಗೆ ಒಂದು ಹಾಡು ಬರದ್ರು ಏನು ಅನಾಹುತ ಹಾಡು ಬರದ್ರಿ ಅದನ್ನ ರಾತ್ರಿ ಹನ್ನೆರಡು ಗಂಟೆ ಒಂದು ಹಾಡು ನಿದ್ರೆ ಬರದಿರಿ ರಾತ್ರಿ ಹನ್ನೆರಡು ಗಂಟೆಗ ನಿದ್ರೆ ಬರದಿರಿ ಅವರವ್ವ ಪಕ್ಕ ರಪ್ಪ ಅಂತ ಹೊಡಲಕ್ಕಿ ಇದು ಕರ್ಮದ ಸಾಹಿತ್ಯಗಳು ಸ್ನೇಹಿತರೆ ಒಂದು ಹಾಡು ಮಂತ್ರಿ ದಿಕ್ಕ ತಕ್ಕಿ ಬಿಡಕತ್ತಿ ಬಿಡ್ತೀನಿ ನೀವು ಏನೇನು ಅನಾಹುತ ಆಡದ್ರೆ ಈ ಎಕ್ಕ ರಾಜ ರಾಣಿ ನನ್ನ ಕೈ ಒಳಗೆ ಮಣ್ಣು ನಿನ್ನ ಬಾಯಿ ಒಳಗೆ ಅಂದ್ರ ಬಾರ್ ರಂದ್ರ ಬಾರ್ ಕಾ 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 ಉತ್ತರ ಆಟಗಳು ಜನಪದ ಹಾಡುಗಳೆಂತ ಬಂದ ಹಾಡುಗಳು ಸಿಗಿದ್ರೆ ಎಂಡ್ರು ಮಕ್ಕಳು ಇರುವರು ತಮ್ಮ ಎಲ್ಲಿ ತನಕ ಎಂಡ್ರು ಮಕ್ಕಳು ಇರುವರು ತಮ್ಮ ಎಲ್ಲಿ ತನಕ ಇದ್ರೆ ತಿಂಬೋ ತನಕ ಇದ್ರೆ ತಿಂಬೋ ತನಕ ಸತ್ತಾಗ ಬರುವರು ತಮ್ಮ ತನಕ ಸತ್ತಾಗ ಬರುವರು ತಮ್ಮ ತನಕ ಮಣ್ಣ ಮುಚ್ಚೋ ತನಕ ಕಣ್ಣ ಮುಚ್ಚೋ ತನಕ ಏ ಯಾಕೆ ಬಡದಾಡ್ತಿ ತಮ್ಮ ಯಾಕೆ ಬಡದಾಡ್ತಿ ತಮ್ಮ ಮಾಯ ಮೇಚಿ ಸಂಸಾರ ನೇಚಿ ನೀನು ಬರೀ ತಮ್ಮ ಕಣ್ಣ ಮೋಚಿ ಮಣ್ಣ ಮುಚ್ಚಿ ಜನಪದ ತಾಕತ್ತುಗಳು ಸ್ನೇಹಿತರೆ ಇತ್ತೀಚೆಗೆ ಟ್ರೆಂಡಿಂಗ್ ಸಾಂಗ್ ಉಟ್ಕೊಂಡವ್ರಿ ಏನಿಲ್ಲ ನಿನ್ನ ನನ್ನ ನಡುವೆ ಏನೇನಿಲ್ಲ ಇದು ಒಂದು ಸಾಹಿತ್ಯ ಇನ್ನೂ ಸಾಂಗ್ ಉಟ್ಕೊಂಡವ್ರಿ ಡ್ರೈವರಾ ಹಾ ನೋಡ್ರಿ ಬಿಡ್ಬೇಡ್ರಿ ನೀವು ಸ್ಟೇರಿಂಗ್ ಬಿಡ್ಬಾಡ್ರಿ ನೀವು ಒಟ್ಟ ಕುಣಿತಾಳೋ ಏನ ನಾವು ಹಾಡುಗಳು ಬರಕ್ ಹತ್ತೇವ್ರಿ ಮುಂಜನೆದ್ದು ಕುಂಬರಣ್ಣ ಅಲುಬಾನುಂಡ ಆರ್ಯರಿಮಣ್ಣ ತುಳಿದಾನ ಮುಂಜನೆದ್ದು ಕುಂಬರಣ್ಣ ಅಲುಬಾನುಂಡ ಆರ್ಯರಿಮಣ್ಣ ತುಳಿದಾನ ಇವು ಸ್ನೇಹಿತರೆ ಜನಪದ ಇದಕ್ಕೆ ತಾಕತ್ತಿರುವಂಥದ್ದು ಅದಕ್ಕೆ ಹೇಳೋದು ಎಂಟು ಜ್ಞಾನಪೀಠ ಪ್ರಶಸ್ತಿ ಪಡೆದಂತ ಭಾಷೆ ಏನಾದ್ರೂ ಇದ್ರೆ ಅದು ನನ್ನ ಭಾಷೆ ನನ್ನ ಹೆಮ್ಮೆಯ ಕನ್ನಡದ ಭಾಷೆ ಎನ್ನುವಂಥ ಮಾತನ್ನ ಹೆಮ್ಮೆಯಿಂದ ನಾನು ಹೇಳ್ಕೊಳ್ಬೇಕಾಗಿರ್ತಕ್ಕಂಥ ವಿಷಯ ಸ್ನೇಹಿತರೆ ಎಲ್ಲಾದರೂ ಇರು ಎಂತಾದರೂ ಇರು ಎಂದೆಂದಿಗೂ ನೀ ಬರಲಿ ಸರ್ ನಾಚಿಕೆ ಏಕೆ ಎಲ್ಲಾದರೂ ಇರು ಎಂತಾದರೂ ಇರು ಎಂದೆಂದಿಗೂ ನೀ ಕನ್ನಡವೇ ಸತ್ಯ ಎಲ್ಲಾದರೂ ಇರು ಎಂತಾದರೂ ಇರು ಹತ್ತು ಗಂಟೆಗೆ ಮನೆಗೆ ನೀನು ಬಿದ್ದಿರು ಎಂಡತಿಯೇ ಸತ್ಯ ರೆ ನಿತ್ಯ ಯಾರ್ಯಾರಿಗೆ ಏದರ್ತೀರ ಅವ್ರಿಗೆ ಅಷ್ಟೇ ಹಾಡು ವಿಶೇಷವಾಗಿ ನನ್ನ ಧ್ವನಿ ತರ್ತದಿ ಆ ಧ್ವನಿ ಬೇರೆ ಯಾವುದಲ್ಲ ವಾದ್ಯಗಳ ಜೊತೆಯಲ್ಲಿ ಧ್ವನಿ ತರ್ತಿದ್ದೀನಿ ಧ್ವನಿ ಸರಿಯಾಗಿದ್ದರೆ ಚಪ್ಪಾಳೆ ಕೊಡಿ ಬಾಯಿಂದನೇ ವಾದ್ಯಗಳನ್ನು ಹೇಗೆ ನುಡಿಸಬಹುದು ಸ್ನೇಹಿತರೆ ಆ ಧ್ವನಿ ಇದೀಗ ನಿಮಗೋಸ್ಕರ ಸೌಂಡ್ ಬೂಸ್ಟ್ ಸೌಂಡ್ ప్లీజ్ మధ్యలో దేవుడి చెప్పాళిక్స్ హీగ్ చెప్పాళి అంతా ధ్వని నేను Uhh uh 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 బల క్రీ వెస్టర్న్ బీట్స్ అని కూడా నౌట బాగానే చీక్ సౌండ్ ఆఫ్ చీక్ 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 వెస్టర్న్ బీట్స్ Please. చెప్ప జనసేవ జనకుంటే మోస ఉంటా చెప్పాడే సుమ కల్పన వయస్సు యవ హాడన్న హాడబోదు ఒక్క ఐదన వయసు హాడు లాలి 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 ఒందనే

ತಾಂತೀಯ ಹಾಂತೀಯ ಏಳುವೆ ಬಂದರೆ ತುಟಿಗಳ ಸಿಹಿ ಅಂಚಲಿ ಪ್ರೀತಿಯಲ್ಲಿ ನೀರು ಸುಖ ಗೊತ್ತೇ ಇರಲಿಲ್ಲ ಓ ಹೂ ಊವಂತೀಯ ಇಪ್ಪತ್ತೈದನೇ ವಯಸ್ಸಿಂದ ಅರವತ್ತೈದನೇ ವಯಸ್ಸಿಗೆ ಆಡ ಬದಲಾಯ್ತು ಯಾರಿಗೆ ಬೇಕು ಈ ಲೋಕ ಯಾರಿಗೆ ಬೇಕು ಈ ಲೋಕ ಮೋಸಕ್ಕೆ ಕೈ ಮುಗಿಬೇಕಾ ಚಿಂತೆಯು ಇದ್ದರೂ ನಗಬೇಕಾ ಪ್ರಿಯ ಹೋದರೂ ಇರಬೇಕಾ ಯಾರಿಗೆ ಬೇಕು ಈ ಲೋಕ ಅರವತ್ತೈದನೇ ವಯಸ್ಸಿಂದ ಎಂಬತ್ತೈದನೇ ವಯಸ್ಸಿಗೆ ಆಡ ಬದಲಾಗುತ್ತೆ ಸ್ನೇಹಿತರೆ ಈ ದೇಹದಿಂದ ದೂರನಾದ ಏಕೆ ಆತ್ಮನೇ ಈ ಸಾವು ನ್ಯಾಯವೇ ಈ ಸಾವು ನ್ಯಾಯವೇ ಈ ದೇಹದಿಂದ ದೂರನಾದ ಏಕೆ ಆತ್ಮನೇ ಈ ಸಾವು ನ್ಯಾಯವೇ ಈ ಸಾವು ನ್ಯಾಯವೇ ಎಂಬತ್ತೈದೇ ವಯಸ್ಸಿಂದ ತೊಂಬತ್ತೈದನೇ ವಯಸ್ಸಿಗೆ ಆರು ಬದಲಾಯ್ತು ಎಲ್ಲಿಗೆ ಪಯಣ ಯಾವುದು ದಾರಿ ये कांगी संचारी ये कांगी संचारी यल्ली के पयणा यावदू दारी ये कांगी संचारी ये कांगी संचारी 95 वैसे मेलपट्टो नो सॉन्ग ओनली <coughs> <coughs> ನಿಮ್ಮೆಲ್ಲರ ನಗು ನಿಮ್ಮೆಲ್ಲರ ಪ್ರೀತಿ ಹೀಗೆ ನಿರಂತರವಾಗಿರಲಿ ಹೇಳಿ ಕೇಳಿ ಮಾಸ್ತರ್ ನೌಕರಿ ಮಾಡ್ತಕ್ಕಂಥವ್ರು ನಾವು ಕೂಡ್ಲಿಗಿ ತಾಲೂಕು ಶಿವಪುರ ಗುಲ್ರಟ್ಟಿಯಲ್ಲಿ ಒಬ್ಬ ದೈಹಿಕ ಶಿಕ್ಷಕನಾಗಿ ಕೆಲಸ ಮಾಡ್ತೀನಿ ಈ ಜಗತ್ತಿನೊಳಗೆ ಒಬ್ಬ ಮೇಸ್ಟ್ರು ಮನಸ್ಸು ಮಾಡಿದರೆ ಮಿನಿಸ್ಟ್ ಆಗಬಲ್ಲ ಅದೇ ಮಿನಿಸ್ಟ್ರು ಮೇಸ್ಟರ್ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತಹ ಅದ್ಭುತವಾದಂಥ ಹುದ್ದೆ ಯಾವುದಾದ್ರೆ ಅದು ಪವಿತ್ರವಾದ ಹುದ್ದೆ ಶಿಕ್ಷಕ ವೃತ್ತಿ ಅನ್ನೋದನ್ನು ನಾವು ಯಾರು ಮರಲಿಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ ಶಾಲೆ ಒಳಗ ಮಾಸ್ತರ್ ಲೇ ಗುಂಡ ಗುಂಡಮೇಲೆ ಸಾರ್ ನಮ್ಮ ದೇಶ ಯಾಕೆ ಮುಂದುವರೆದಿಲ್ಲ ವೆರಿ ಸಿಂಪಲ್ ಸರ್ ಏನು ಸರ್ ಈ ಕಡೆಗೆ ಹೋದ್ರೆ ಸಮುದ್ರ ಹೋದ್ರೆ ಸಮುದ್ರ ಹಿಂದ್ ಗಡಿಗೋದ್ರೆ ಸಮುದ್ರ ಮುಂದ್ ಹಿಮಾಲಯ ಪರ್ವತ ಸರ್ ಅದಕ್ಕೆ ಮುಂದುವರೆದಿಲ್ಲ ಸರ್ ಇರ್ಬೋ ತಮ್ಮ ಅಂದ್ರೆ ಮಾಸ್ತರ್ಟ್ ಲೇ ಸತೀಶ ಸರ್ ಬಸವಣ್ಣನವರು ವಚನಗಳನ್ನು ಏಕೆ ಬರೆದರು ಇದ್ರಿಗೆ ಏನೇ ಸರ್ ವಿಷಯ ಅಂದವ ಸರ ಬಸವಣ್ಣನವರು ವಚನಗಳನ್ನು ಏಕೆ ಬರೆದರು ಎಂದರೆ ಅದು ಅವರಿಷ್ಟ ಸರ್ ಅದ ಮಾಸ್ತರ್ ಕರೆಂಟ್ ಹುಡುಗಿಬಿಟ್ರು ತಮ್ಮ ಅಂದ್ರೆ ಮಾಸ್ತರ್ ನೆಕ್ಸ್ಟ್ ಲೇ ರವಿ ಮೇಲೆ ಸರ ಅಶೋಕ ಚಕ್ರವರ್ತಿಯು ರಸ್ತೆಯ ಎರಡು ಬದಿಗಳಲ್ಲಿ ಗಿಡಗಳನ್ನು ಏಕೆ ನೆಟ್ಟನು ವೆರಿ ಸಿಂಪಲ್ ಸರ್ ಅದು ಏನು ಅಶೋಕ ಚಕ್ರವರ್ತಿಯು ರಸ್ತೆಯ ಎರಡು ಬದಿಗಳಲ್ಲಿ ಗಿಡಗಳನ್ನು ಏಕೆ ನೆಟ್ಟನು ಎಂದರೆ ರಸ್ತೆಯ ಮಧ್ಯದಲ್ಲಿ ನೆಟ್ಟರೆ ಬಸ್ಸು ಕಾರು ಲಾರಿಗಳಿಗೆ ತೊಂದರೆ ಆಗುತ್ತದೆ ಎಂದು ರಸ್ತೆಯ ಅಕ್ಕಪಕ್ಕದ ನೆಟ್ಟನ್ ಸಂಬಂಧವ ಇರಬತ್ತಮ್ಮ ಅಂದ್ರೆ ಮಾಸ್ತರ್ ಇನ್ನೊಂದು ಪ್ರಶ್ನೆ ಕೇಳಕೊಂಡ್ರು ಮಾಸ್ತರ್ ಒಮ್ಮೆ ಲೇಟಾಗಿ ಎಂಟ್ರಿ ಹೊಡೆದ ಸರ್ ಅಂದ ಏಸ್ ಮೇ ಕಮಿನ್ ಸರ್ ಅಂದ ಬಾ ಮಗನ ಒಳಗ ಅಂದ್ರೆ ಒಳಗಡೆ ಬರ್ತಂದಾಗ ಮಾಸ್ತರ್ ಗಮಗ ಮಾಂತ ಅಷ್ಟೇ ಬಂತು ಆಹಾ ರಾಜಾ ಏನು ಕೊಂಡ್ ಸ್ನಾನ ಮಾಡಿ ಸರ್ ನಾನ ನೀನೇ ಏನು ಕೊಂಡ್ ಸ್ನಾನ ಮಾಡಿ ಸರ್ ನಾನು ಬಾಗಲ ಕೊಂಡ್ ಸ್ನಾನ ಮಾಡಿ ಸರ್ ಅಂದ ಅವನು ಜೊತೆ ಬದ್ರತಕ್ಕಂಥ ಗೆಳೆಯ ಸುಮ್ಮನೆ ಇರ್ಲಿಲ್ಲ ಸರ್ ಬರೇ ಬಾಗ್ಲಾಕೊಂಡ್ರಿ ನೆನಹಂಗಿಲ್ಲ ಸರ ಚಿಲ್ಕು ಹಾಕೋಬೇಕ್ರಿ ಸರ್ ಅಂದವ ಇವನು ಅವನಿಗಿಂತ ಅಮಾವಾಸ್ಯೆ ಇದನ್ನೆಲ್ಲ ಕೇಳಿದಂತ ಮಾಸ್ತರು ಪ್ರಶ್ನೆ ಕೇಳದ್ ಬಿಟ್ಬಿಟ್ರು ಬಸವಾನ್ ನಾವು ಒಬ್ಬ ಹುಡುಗಿದಿನ ತುದಲುಡಿ ಆಡ್ತಕ್ಕಂಥವ ಎಷ್ಟು ಚಂದ ಆಡಿದ್ರವ ಬಸವಾಂದ್ರ ಮಾಸ್ತರು ಏನ್ ಸರ್ ಬೇಗ ಒಂದು ಹಾಡೇಳ್ರ ರಜಾ ಹ್ಞೂ ಸ್ಯಾಕ್ರಿ ಬಾಣ ದಾಗೆ ಸುಖ ಗಂಜೆಗೆ ಹೋಗಿದ ಸಂಗದ ಮೆಗೆ ಬಂದಾಗಿದ ನೋದುಗು ಎಂತ ಸಂಗಿದ ಅಲ್ಲಿಗಾತಿ ಆಯ್ತು ತುಮಕೆಗೂ ನನ್ನ ಪುಗಿದ ಕಂದ ನನ್ನ ಪುಕ್ಕ ಗಂದೆ ಸುಖಗೆ ಜಗೆ ಹೋಗಿದ ಸಂಗಿದ ಮೆಗೆ ಬಂದ ತಾಕಿದೆ ಎಂದ ನೆಗದು ಎಂತ ಸಂಗಿದ ಅಲ್ಲಿಗಾತಿ ಆಯಿತು ತುಮಕೂ ನನ್ನ ಪುತ ಕಂದ ನನ್ನ ಆಹಾ ವೆರಿ ಗುಡ್ ಸಿಡಾವ இன்னொரு பிகர் மேல சார் அந்த நின்ந்தம் சார் பியூட்டிஃபுல் சாங் ஆடத்தின் சார் ஆடலி ரஜா சூரு மாணியத்மா சேவந்திய சேவந்திய சேவந்தியே கண்ட கண்டி ಸೇವಂತಿಯೇ ಓ ಸೇವಂತಿಯೇ ಕಂಡು ಕಂಡರ ಸೆಂಟು ಹುಡ್ಕಂಡು ಗಮ್ಮಂತಿಯೇ ಸುಟ್ಟು ಮಲ್ಲಿಗೆ ಕೆಟ್ಟ ವಾಸ್ನೆ ನೀನು ಸುಟ್ಟು ಮಲ್ಲಿಗೆಗಿಂತ ಕೆಟ್ಟ ವಾಸ್ನೆ ನೀನು ಯಾವ ಜನ್ಮದ ಕರ್ಮವು ನಿನ್ನೋ ಕಟಿಗಂಡ ಕರ್ಮವು ಸೇವಂತಿಯೇ ಓ ಸೇವಂತಿಯೇ ಕಂಡು ಕಂಡವರ ಸೆಂಟ್ ಉಡ್ಕಂಡು ಸಾಕುಬಿಡಲ್ಲ ಅಂದ್ರೆ ಮಾಸ್ತರ್ ಇನ್ನೊಂದು ಪಿಗರ್ ಮೇಲೆ ಐತೆ ಸರ್ ಅಂದ್ರ ತಗೋಯಪ್ಪ ಮೇಕು ಚಲೋ ಮಾಡಿದ್ರು ಇಲ್ಲಿ ಇಲ್ಲಿ ಎಲ್ಲೋ ನನ್ನ ಎಮ್ಮೆ ಕಾಣೆಗಾಗಿದೆ ಹಾ ಅಂದ್ರು ಮಾಸ್ತರು ಏನ್ ಅಂದ್ರು ಸರ ಸಾಹಿತ್ಯ ಚಲೋ ಐತೆ ಮುಂದಕ್ಕೆ ಕೇಳಿಸ್ಕೊಡಿ ಸರ್ ಅಂದ್ರು ಶುರು ಮಾಡ್ಕೊಂಡ್ ಇಲ್ಲಿ ಇಲ್ಲಿ ಎಲ್ಲೋ ನನ್ನ ಎಮ್ಮೆ ಕಾಣೆಗಾಗಿದೆ ನಿನ್ನೆ ಮೊನ್ನೆವರೆಗೂ ಮೇಯುತ್ತಿದ್ದ ಎಮ್ಮೆ ಕಾಣೆಗಾಗಿದೆ ಕೇಳದೇನೆ ಗೂಟ ಕಿತ್ಕೊಂಡು ಹೋಗಿದೆ ಹುಚ್ಚ ನಿನ್ನೆ ಮೀ ಗೂಟ ಕಿತ್ಕೊಂಡು ಹೋಗಿ ನಾನೇ ಅಂದ್ರೆ ಮಾಸ್ತರು ಪುಣ್ಯಾತ್ಮ ಮೂಲೆಯಿಂದ ಒಬ್ಬ ಹುಡುಗಿದ್ರೆ ಸರ್ ಅಂದ ನಿನ್ನೆ ಅಪ್ಪ ತಂದೆ ಅಂದ್ರು ಸರ್ ಕನ್ನಡ ಹಾಡ್ ಹಿಂದಿ ಹಾಡ್ನ ಕನ್ನಡಕ್ಕೆ ಮಾಡಿ ಸರ್ ಅಂದ ವೆರಿ ಗುಡ್ ಹಾಡ್ಲಿ ಒಬ್ಬಳ್ಳೆಗ ಮಾರುತಿ ಕಾ ಎಂಟಣಿ ಗೊಂದೆಂಟಣಿ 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 ಗೊಂದ ಬೋಲೆಯಲ್ಲಿಂದ ಒಂದು ಪಿಗರ್ ಮೇಲೆ ಇತ್ತು ಸರ್ ಅಂದ ಯಪ್ಪ ನಿನ್ನೆಲ್ಲೇ ಅದು ಹೋಗಿ ಅಂದರೆ ಸರ್ ಅನ್ನ ಬ್ಯೂಟಿಫುಲ್ ಸಾಂಗ್ ಹಾಡ್ಕೊಂಡು ಸರ್ ಹಾಡಲಿ ಅಂದರೆ ಯಾವ ಹಾಡು ಹೇಳ್ತೀವಿ ಸರ್ ಡಾಕ್ಟರ್ ವಿಷ್ಣು ಅವ್ರದ್ದು ಹಾಡು ಹೇಳ್ತೀನಿ ಸರ್ ವೆರಿ ಗುಡ್ ಹಾಡ್ರಿ ರಾಜ್ಯ ಅಂದ್ರೆ ಶುರು ಮಾಡಿದೆ ಪುಣ್ಯಾತ್ಮ ನೀ ಮೀಟಿದ ವಾ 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 ಏನು ಬ್ಯೂಟಿಫುಲ್ ಸಾಂಗ್ ಲೇ ನೀ ಮೀಟಿದ ದಾ ಮೀಟಿದ ನೀ ಮೀಟಿ ಇಲ್ಲ ವೇದಿಕೆಯಲ್ಲಿ ಮಾತನಾಡೋದು ಇದೆಯಲ್ಲ ಅದು ಪೂರ್ವ ಜನ್ಮದ ಪುಣ್ಯ ಅಂತ ನಾನು ಭಾವಿಸ್ಕೊಳ್ತೀನಿ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಹೊಳಲು ಕಾರ್ಯಕ್ರಮದಲ್ಲಿ ನಾನು ಅವಾಗಿ ಸೆಕೆಂಡ್ ಪಿ ಯು ಸಿ ಆ ದಿನ ಆದ ಮೇಲೆ ಕಳೆದ ವರ್ಷ ಕೊಟ್ಟೂರಿನಲ್ಲಿ ನನ್ನ ನೆಚ್ಚಿನ ಗುರುಗಳು ಪ್ರೊಫೆಸರ್ ಎಂ ಕೃಷ್ಣ ಗುರುಗಳು ಬಂದಂತ ಸಂದರ್ಭದಲ್ಲಿ ವೇದಿಕೆಗೆ ಬಂದಿದೆ ಇವತ್ತು ನನಗೆ ವೇದಿಕೆ ಸಿಕ್ಕಿದೆ ಅದು ಪರಮಪೂಜರ ಆಶೀರ್ವಾದ ಅಂತ ಹೇಳ್ತಾ ಭಾವಿಸ್ತಾ ನನ್ನ ಮಾತುಗಳು ವಿರಾಮ್ ಕೊಡ್ತೀನಿ ಎಲ್ಲರಿಗೂ ಶುಭಂ Mm-hmm, <todiculose> mm <todiculose>